ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸ್ಯಾರ ಕೋನ.
ಸಿರಡೋಣ ಜಗದಾಗ ಉಳದದ ಕೋನ.
ಏ ಗುರುವ ಶಿಷ್ಯರ ಬ್ಯಾಟಿ ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಳದಾಗ ಭಂಡಾರ ಹಾರುದು ದುಮುಷನ. ಏ ಗುರುವಿನ ಸ್ಥಾನ ಐತಿ ಶಿರಾಡೋಣ ಜಗದಾಗ.
ಜಗದಾಗ ಉಳಸರ ಕೋನ
ಆ ಗುರುವಿನ ಸ್ಥಾನ ಐತಿ ಶಿರ
ಐತಿ ಶಿರಾಡೋಣ ಜಗದಾಗ ಉಳಸರ ಕೋನ.
ಜಗದಾಗ ಉಳಶರ ಕೋನ.
ಏ ಗುರುವ ಶಿಷ್ಯರ ದಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ದಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳದ ಭಂಡಾರ
ವರ್ಷಕ್ಕೊಮ್ಮ ಗಟ್ಟೆ ಗುರುವ ಶಿಷ್ಯರ ಬ್ಯಾಟೆ, ವರ್ಷಕ್ಕೊಮ್ಮ ಗಟ್ಟೆ ಹಾಲಿ ಹಳದಾಗ
ಭಂಡಾರ
ಹರಿದು ತುಮಸನ.
ಹರಿದು ತುಮಶನ.
ಆ
ಗುರುವಿನ ಸ್ಥಾನ ಐತೆ ಶರಣೋಣ ಜಗದಾಗ ಉಳಸ್ಯಾರ ಕೋನ.
ಐತಿ ಸೇರಾಡೋಣ ಜಗದಾಗ ಉಳದದ ಕೋನ. ಆ
ಗುರುವಿನ ಸ್ಥಾನ ಐತೆ ಶರಣೋಣ ಜಗದಾಗ ಉಳಸ್ಯಾರ ಕೋನ.
ಸ್ಥಾನ ಐತಿ ಸೇರಾಡೋಣ ಜಗದಾಗ ಉಳದದ ಕೋನ. ಆ
ಏ ಕಿಡಿಗೇಡ ಗುರು ಬೀರಣ ಆ ದಿನಕ್ಕೊಂದು
ಆಟ ಹೂಡನ
ಏ ಗದ್ದೆಗ ಮ್ಯಾಲ ಕುಂತನ
ಕುಂತನ
ಊಟಕ್ಕ ಬೇಡ್ಯಾನೋ ಹುಲಿ ಹಾಲ.
ಹುಲಿ ಹಲಗಿಣ್ಣ.
ಏ ಸಿದ್ಧ ಮಾಳಿಂಗರಾಯ ಮುಗದನೆ
ಮುಗದ ನಿಂತ ಕೈಯ
ಇತ್ತ ಮಳಿಂಗರಾಯ ಮುಗದ ನಿಂತ ಕೈಯ.
ಸತ್ತ ಮಾಳಿಂಗರಾಯ ಮುಗದ ನಿಂತ ಕೈಯ
ಅರತನಂತ
ಕೊಟ್ಟನ ವಚನ
ಗುರುವಿನ ಸ್ಥಾನ ಐತಿ ಶಿರಾಡೋಣ
ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಗುರುವಿನ ಸ್ಥಾನ
ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಆ ಗುರುವ ಶಿಷ್ಯರ ಬಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಬಾಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳದಾಗ ಬಂಡಾರ ಹರಿದು ತುಮಸನ.
ಆ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಕೋನ.
ಜಗದಾಗ ಉಳಿಸರ ಕೋನ.
ಹಾ ಗುರುವಿನ ಸ್ಥಾನ ಐತಿ ಸಿರಡೋಣ
ಜಗದಾಗ ಉಳಿಸರ
ಉಳದದ ಕೋನ.
ಏ ಕಿಡಿಗಾಡ ಗುರು ಬೀರನ ಆ ದಿನಕ್ಕೊಂದು
ವೀರನ ಆಟ ಹೂಡ್ಯನ
ಆ ಗದ್ದೆಗ ಮ್ಯಾಲ ಕುಂತನ
ಕುಂತನ
ಊಟಕ್ಕ ಬೇಡಾನು ಹುಲಿ ಹಾಲಗಿನ್ನ.
ಹಲಗಿನ್ನ
ಶುದ್ಧ ಮಾಳಿಂಗರಾಯ ಮುಗದ ನಿಂತ ಕೈಯ
ರಾಯ ಮುಗದ ನಿಂತ ಕೈಯ
ನಿಂತ ಮಾಳಿಂಗರಾಯ ಮುಗದ ನಿಂತ ಕೈಯ.
ಸಿದ್ಧ ಮಾಳಿಂಗರಾಯ ಮುಗದ ನಿಂತ ಕೈಯ
ಅರ್ತಿನಂತ
ಕೊಟ್ಟನ ವಚನ
ಟೀ ಅಂಗಡಿ ಪಾರು ಇಟ್ಟಿ ಏನದಾರು ಎತ್ತೀರ
ದಾರು ಎತ್ತೀರ ಕೂಡ ದೂರು
ಆ ಬ್ರಂಡಿ ಬೀರು ಇಟ್ಟಿಲ್ಲನ ದಾರು ಅದಾವನು.
ಬೀರು ಇಟ್ಟಿಲ್ಲ ದಾರು ಆದವ ನೋಟ ಗುಟ್ಟಕ ಸ್ಟಾರು
ಏ ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳದಾಗ ಬಂಡಾರ ಹರಿದು ತುಂಬಸನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದದ ಕೋನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದದ ಕೋನ. ಆ
ಏ ದಿನನಿತ್ಯ ಭಾಗ್ಯ ಕಾಯ್ದನ ಹುಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಕೈದನ ಹಾಲ ಕುಡಿಸನ
ನಳಪ್ರ ಮ್ಯಾಲ ಎಟ್ಟಾವ ಪ್ರಾಣ ಕುಡಿಸಿ ಕಡಿ ಕಡಿಗೆ ಮಾಡಿ ಹಾಕಿ
ಪ್ರಾಣ ಮಾಡಿ ಹಾಕ್ಯನ.
ಹಿಡಿದು ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಹಿಡಿದ ಗುರುವಿನ ಕಾಲ ಬಗಲಿಗೆ ಬಂಡಾರ ಚೀಲ.
ಹಿಡಿದು ಗುರುವಿನ ಗಾನ ಬಗಲಿಗೆ ಬಂಡರ ಚೀನ ನೇಮಾದ ಬೆತ್ತ ಹಿಡದನ.
ಗುರುವಿನ ಆಹಾ ಗುರುವಿನ ಸ್ಥಾನ
ಐತಿ ಸಿರಡೋಣ ಜಗದಾಗ ಗುಣಸರ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಗುಣಚರ ಕೋನ.
ಗುರುವಿನ ಸ್ಥಾನ ಡೋಣ.
ಏ ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹರಿದಾಗ ಬಂಡಾರ ಹರಿದು ದುಮಸನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಹಾ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಆ
ಏ ದಿನ ನಿತ್ಯ ಭಾಗ್ಯ
ಕೈದನ
ಹುಡ್ಕ ಮರಿಗಳಿಗೆ ಹಾಲ
ಹಾಲ ಕುಡ್ಸನ.
ಮಳಪ್ರ ಮ್ಯಾಲ ಎಟ್ಟಾವ
ಪ್ರಾಣ
ಕುಡಿಸಿ ಕಡಿ ಕಡಿಗೆ ಮಾಡಿ
ಮಾಡಿ ಹಾಕ್ಯಾನ.
ಏ ಹಿಡಿದು ಗುರುವಿನ ಕಾಲ ಬಗಲಿಗೆ ಬಂಡರ್ತೇನ.
ಹಿಡಿದ ಗುರುವಿನ ಕಾಲ ಬಗಲಿಗೆ ಬಂಡಾರ ಚೀಲ.
ಹಿಡಿದ ಗುರುವಿನ ಕಾಮ ಬಗಲಿಗೆ ಬಂದರ ಚೀನ
ಮಾದ
ಬೆತ್ತ ಹಿಡಿದನ.
ಆ ಬ್ರಾಂಡಿ ಬೀರು ಎತ್ತಿ
ಇಲ್ಲನ ದಾರು ಅದಾವ ನೋಡ ಗುಟಕ ಸ್ಟಾರು
ಏ ಪಟ್ಟಿ ಅಂಗಡಿ
ಪಾರು ಇಟ್ಟಿರ ದಾರು ಇಟ್ಟಿರ ಕೂಡ ಚೂರು.
ಆ ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹರಿದಾಗ ಬಂಡಾರ ಹರಿದು ದುಮಸನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ.
ಏ ತಿರುಗೋತಾಡವಿ ಯಾರ್ಯಾನ ಭಾರತಿ ನಿಂಬ್ಯಾಳ ಗುಡಕ ಬಂದನ.
ಗುಡ್ಡಕ್ಕೆ ಬಂದನ.
ಆ ಹುಲಿಗಾವೆ ಸ್ವಾದ ಮಾಡ್ಯಾನ.
ಸ್ವಾದ ಮಾಡ್ಯಾನ
ಹುಲಿ ಇದು ಆಗಿತ್ತು ಮೂರ
ಮೂರ ದಿನ.
ಏ ನೋಡಿ ಮಳಪ್ಪನ ಮಾರಿ
ಮಾರಿ ಹುಲಿ ಬಂದು ಹಾರಿ
ನೋಡಿ ಮಾಳಬ್ರ ಮಾರಿ ಹುಲಿ ಬಂತು ಹಾರಿ.
ನೋಡಿ ಮಾರಿ ಹುಲಿ ಬಂದು ಹಾರಿ ತೆಗೆದು ಹೊಡೆದನ.
ನೋಡಿ ಭಂಡಾರ ತೆಗೆದು ರವಿನ ಸ್ಥಾನ
ಸ್ಥಾನ ಐತಿ ಸಿರಡೋಣ ಜಗದಾಗ ಉಣಸರ ಕೋನ.
ರವಿನ ಸ್ಥಾನ
ಸ್ಥಾನ ಐತಿ ಸಿರಡೋಣ ಜಗದಾಗ ಉಣಸರ ಕೋನ.
ಆ ಗುರುವ ಚಿಚ್ಚರ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹರಿದಾಗ ಬಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದದ ಕೋನ.
ಹೋ ರೇ ಹೋ.
ಯಾಕತ್ ಕೇಳಿದ್ರ
ಯಾಕ್ರಿಪ್ಪ?
ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಇವತ್ತ ಬೋರಟ್ಗಿ ಗ್ರಾಮದ ಎರಡು ಕಲಾ ಸಂಘಗಳನ್ನು ಬಂದಾವ.
ಹೌದಾ? ಹೌದು
ಎರಡು ಕಲಾ ತಂಡಗಳ ನಿಮ್ಮ ಊರಿಗೆ ಕರೆಸ್ಕೊಂಡ್ರಿ ಪುಣ್ಯಾತ್ಮರಿ. ಇವತ್ತಿನ ದಿವಸ ಕಲಾವಂತರಿಗೆ ಒಂದು ಹಾಡುವಂಥ ಕಲಾವಂತರಿಗೆ ಜ್ವಾಳದ ಸುಗ್ಗಿದ್ದಂಗ ಹಗಲು ರಾತ್ರಿ ಹಗಲು ರಾತ್ರಿ ಎಡಬಿಡದೆ ಕಾರ್ಯಕ್ರಮ ಏಕ ನಡೆದಾವ.
ಹೌದು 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 ಹೌದಾ?
ಇವತ್ತಿನ ದಿವಸ ದೈವಕ್ಕೆ ಏನು ಕೇಳ್ಕೊಳ್ಳೋದತ್ ಕೇಳಿದ್ರ, ಆ ಹಾಡುವಂಥ ಹಾಡಿನಲ್ಲಿ, ಮಾತಾಡುವಂಥ ಮಾತಿನಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಬಾರ್ಸಾಡುವಂಥ ವಾದ್ಯದಲ್ಲಿ ಆಗಲಿ ಏನಾದರೂ ಲೋಪದೋಷಗಳನ್ನು ಆಗ್ತವೆಲ್ಲಣ್ಣ.
ಏನ್ರಿಪ್ಪ? ಹೌದು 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 ಆಗ್ತಾವ್ರಿಪ್ಪ.
ಆ ಇವತ್ತಿನ ದಿವಸ ನಮ್ಮೊಳಗೆ ಏನಾರ ತಪ್ಪು ಕಾಣ್ತಂದ್ರೆ ಪುಣ್ಯಾತ್ಮರೇ, ಅದನ್ನು ಯಾರು ನೀವು ಅದಕ್ಕೆ ನಿಂದೆದ ಮಾತಾಡ್ಲಾರ್ದೆ ಎತ್ತಿ ಹೊಟ್ಯಾಗ ಹೈಕೋತಾರೆ ಇವು ಎರಡು ಮಕ್ಕಳನ್ನ ತೇಳಿ ಈ ಬೋರಾಟಿಗಿ ಗ್ರಾಮದ ಎಲ್ಲರಿಗೂ ಕಾಲು ಬೀಳೋದಾಗಲ ತಿರುಗಾಡಿ ಈ ಮಾಯಿಕೆ ನಿಮ್ಮ ಪಾದ ತೇಳಿ ಇಲ್ಲಿದೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ.
ಹೌದು ಹೌದು ಹೌದು. ಸರ,
ಏನಾಯ್ತು?
ನೀವು ಯಾಕೆ ಹಿಂಗೆ ಕೈ ಮುಗಿತೀರ ನನಗೆ ಹಿಂಗೆ ಕೇಳಾಗುತ್ತದ ಅಲ್ಲಿ.
ಯಾಕೋ
ನೀವೇನು ಪುಗ್ಸೆಟ್ ಬಂದಿರೋ ಏನು ಅಥವಾ ಏನು ರೊಕ್ಕಿಗೆ ಬಂದಿರೋ?
ನಿನ್ನ ಅಭಿಪ್ರಾಯ ಏನು? ರೊಕ್ಕ ತಗೊಂಡು ಬಂದಿರಿ, ಯಾಕೆ ಇದು ಕೇಳ್ಕೊತೀರಿ ನಿಂದು ಎಲ್ಲಣ್ಣ.
ಹಾಂ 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 ಹೇಳ್ರಿಪ್ಪ.
ಇವತ್ತಿನ ದಿವಸ ರೊಕ್ಕ ತಗೊಂಡು ಕಾರ್ಯಕ್ರಮ ಮಾಡಿ ಬರೇ ಗಾಯಿಗೊಪ್ಪಲು ಮಾಡಿ ಹೋಗೋ ಮೇಲೆ ಬೇರೆ ಖರೆ.
ಹೌದು
ಏನಂತ ಕೇಳಿದ್ರಿ ಇವತ್ತಿನ ದಿವಸ ಪುಣ್ಯಾತ್ಮರೇ, ಮುಂಜಾನೆ ಫೋನ್ ಹಚ್ಚಿ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಬೇಕನ್ನೋದಿತ್ತು.
ಹೌದು
ಯಾಕಂತ ಕೇಳಿದ್ರಿ, ಇನ್ನು ಹಿಡ್ದಿರೋ ಅಲ್ಲ ಅಲ್ಲ ಅನ್ಸ್ಕೋ ಯಾವಾರ ಆಗಬಾರ್ದು.
ಹೊಡ
ಹ್ಯಾಂಗೆ ಯಾಕಾಗಲ್ಲಕ್ಕ ನನ್ನ ಅಪ್ಪ ಬೀರಪ್ಪ ಮುತ್ತೇನ ಪೋಳ್ಯಾಗ ಬಂದೇವು ಅಂದ್ರೆ ಹೆಂಗೆ ಆಗ್ತಿರ್ತದ ಹೆಂಗಿಲ್ಲ ಅಂತಕ್ಕಂಥ ಮಾತ ಹೊಳ್ಳಿ ನಮ್ಮ ಮನಸ್ಸಿಗೆ ತಿಳ್ಕೊಂಡು ಕಾರ್ಯಕ್ರಮ ಬಂದಿದಾಗ್ಯದ.
ಹೌದು ಹೌದು ಹೌದು
ಅದಕ್ಕೆ ಯಾಕಂತ ಕೇಳಿದ್ರೆ ಎಲ್ಲ ನಾ ಪುಗ್ಸೆಟ್ಟಿ ಬಂದಿಲ್ಲ, ನಾವೆಲ್ಲ ರೊಕ್ಕ ತೊಗೊಂಡಿರೋ ಖರೆ, ನೀನು ಪುಗ್ಸೆಟ್ಟಿ ಬಂದಿಲ್ಲ ಮಗನ.
ಹೌದು.
ಯಾಕಂತ ಕೇಳಿದ್ರ ಈ ಕಲಾವಂತರಿಗೆ ದಿನಾನ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಶ್ರಾವಣ ಮಾಸದ ದಿನಾನ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಹಿಂಗೆ ಆಗ್ತಿರ್ತಾವ.
ಯಾಕ್ರಿಪ್ಪ? ಹೌದಾ? ಹೌದು.
ಅದಕ್ಕೆ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯ ಗುರುವಿನಲ್ಲಿ ಹೆಂಗ ದುಡ್ಕೊಂಡ, ನನ್ನಪ್ಪ ಗುರು ಬೀರ ದೇವರ ಹೆಂಗ ಹೆಂಗ ಕಾಡಿದ್ದ, ಏನೇನು ಉಳುಕು ಬೇಡಿದ್ದ, ಏನೇನು ಹಠ ಮಾಡಿ ಬೀರಪ್ಪ ಕೂತು ಕೇಳ್ತಾನೆ ಶಿಶುಮಗನಿಗೆ ಮಾಳಪ್ಪಗ.
ಹ್ಯಾಂಗ ದುಡ್ಕೊಂಡಪ್ಪ ಅನ್ನೋಂಥದ್ದು
ಮಾಳಪ್ಪಗ ಕೇಳ್ತಾನ, ಯಪ್ಪ ಮಾಳಪ್ಪ, ದಿನನಿತ್ಯ ಉಂಡಿದೆ ಉಂಡು ಬಾಯಿ ಹೊಲಸಾಗ್ಯದು, ಬಾಯಿ ಒಂದೇದೆ ಉಂಡಿದೆ ಉಂಡು ಉಂಡಿದೆ ಉಂಡು ಒಂದೇ ಆಲಕತ್ತದ ಊಟ.
ಹೊಡ ಹೌದು. ಹೌದು.
ಇವತ್ತು ನನಗೆ ಹುಲಿ ಹಾಲು ತಂದು ಉಣಿಸುವ ಮಾಳಪ್ಪ ಅಂತ ಹೇಳಿ ಶಿಶುಮಗನಿಗೆ ಯಾರು ಹೇಳಿದ್ರು?
ಯಾರಿಬ್ಬ?
ಗುರು ಬೀರದೇವರು ಹೇಳಿದ್ದ.
ಹೌದು ಹೌದು ಹೌದು.
ಶಿಶುಮಗನಿಗೆ ಹೇಳಿದ ಕೂಡಲೇ, ಯಪ್ಪ ಇಲ್ಲದೆಲ್ಲ ಬೇಡಿದ್ರೆ ನಾ ಎಲ್ಲಿಂದ ತರಲಿ, ಆಧಾರ ಆಗಲಕ್ಕ ತಂದಿ, ನಿನ್ನ ದಯ ಗುರುವಿನ ದಯ ನನ್ನ ತಾಯಿ ದಯ ನನ್ನ ಮ್ಯಾಲ ಇರಲಿ.
ಹಡ ಹೌದು.
ಓ ಅಣ್ಣ ಗದ್ದಲ ಮಾಡಬೇಡ್ರಿ, ಈ ಮಾಯ್ಕೆ ಸೌಂಡ್ ಇಲ್ಲ ಅದ್ರ ರೇಟ್ ನಿಮ್ಮನ್ನೇ ಓಟ್ ನಡೆದ್ಬಿಟ್ಟು ಅಂದ್ರೆ ನಾ ಏನು ಹಾಡಬೇಡ್ರಿ.
ಸೌಂಡ್ ಇಡ್ರು ಗಂಟೆ ಬಿದ್ದು ಅಯ್ಯೋ ಏ
ಒಂದೊಂದು ಇಲ್ಲದೆಲ್ಲ ಬೇಡಿದ್ರೆ ಎಲ್ಲಿಂದ ತರಲಿ ಭಗವಂತ?
ಹೊಡ.
ಅದಕ್ಕೆ ನಿನ್ನ ದಯ ಗುರುವಿನ ದಯ ತಾಯಿ ದಯ ನನ್ನ ಮ್ಯಾಲ ಇರಲಿ, ಈಗಿಂದ ಈಗ ತರ್ತೀನಿ ಅಂತೇಳಿ ವಾರ್ತಿ ನಿಂಬೇಳ ಗುಡ್ಡಕ್ಕೆ ಮಾಳಿಂಗರಾಯ ಬಂದ.
ಹೌದು.
ವಾರ್ತಿ ನಿಂಬೇಳ ಗುಡ್ಡಕ್ಕೆ ಬಂದ. ವಾರ್ತಿ ನಿಂಬೇಳ ಗುಡ್ಡದಾಗ ನಿಂತು ಹುಲಿಗವಿ ನೋಡ್ದ.
ಹೌದು.
ಹುಲಿಗವಿ ನೋಡಿದಾಗ ಅಲ್ಲಿ ಏಳು ಹೆಡಿ ಶರಪ ಹುಲಿ ಮರಿ ಪ್ರಾಣ ತಿಲ್ಲಕ್ಕೆ ಬಂದಿತ್ತು, ಜೀವ ತಿಲ್ಲಕ್ಕ.
ಹೌದು.
ಏ ಅಪ್ಪಗಳಾಗ ಹಪ್ರಿ ಒಪ್ಪ.
ಸರ.
ಹುಲಿ ಮರಿ ಪ್ರಾಣ ಏಳು ಹೆಡಿ ಶರಪ ತಿಲ್ಲಕ್ಕೆ ಬಂದಾಗ ಮಾಳಿಂಗರಾಯ ಮುತ್ತನ ನೆದರ ಹರಿದು ಹೊಯ್ದು ಬಿತ್ತದ್ರ ಮ್ಯಾಲ.
ಹೌದ್ರಿ.
ಯಪ್ಪ ಈ ಮರಿ ಪ್ರಾಣ ತಿಲ್ಲಕ್ಕೆ ಬಂದದಲ್ಲೋ ಇದು ಸರ್ಪ ತಿಳಿ ಅದು ತನ್ನ ಬಂಡರದಾಗಿರ್ತಕ್ಕಂಥ ಭರಣಿ ಒಳಗಿರ್ತಕ್ಕಂಥ ಭಂಡಾರನ್ನು ತೆಗೆದು ಹೊಡೆದ.
ಹೌದು.
ಭಂಡಾರನ್ನು ತೆಗೆದು ಹೊಡೆದ ಮರಿಗಳ ಪ್ರಾಣ ಮಾಳಪ್ಪ ಉಳಿಸಿಕೊಂಡು ಉಳಿಸಿಕೊಂಡ ಮರಿಗಳ ಬಲ್ಯಕ್ಕೆ ಮಾತಾಡ್ಕೋತ ನಿಂದ್ರದಾಗ ಹುಲಿ ವಾಸ ಬಿದ್ದು ಓಡಿ ಬತ್ತು ಬಾಯಿ ತೆರೆದು.
ಹೌದು. ಹೌದು, ಮಾಳಿಂಗರಾಗಿ ತಿನ್ನಕ್ಕ.
ಮಾಳಿಂಗರಾಯ ಯಾರ ಮಾನವ ಮನುಷ್ಯ ಬಂದನಂತೇಳಿ ತಿಳ್ಕೊಂಡು ಹುಲಿ ಓಡಿ ಬಂದು ಮಾಳಪ್ಪಗೆ ಬಾಯಿ ಹಾಕ್ತಿತ್ತು. ಭಂಡಾರ ಹೊಡೆದು ಲಾಕ್ ಮಾಡ್ತು.
ಹೌದ್.
ಮಾಳಪ್ಪ ಲಾಕ್ ಮಾಡಿಬಿಟ್ಟವಾಗ ಹುಲಿ ಮರಿ ತಾಯಿ ಹೇಳ್ತಾವ, ಯವ್ವ ಇವ್ರನ್ನ ಏನೂ ಮಾಡಬೇಡ ತಾಯಿ, ಇವ್ರು ನಮ್ಮ ಪ್ರಾಣ ಉಳಿಸಿರ್ತಕ್ಕಂಥ ಪುಣ್ಯಾತ್ಮದಾನ, ನಮ್ಮ ಪ್ರಾಣ ಉಳಿಸಿರ್ತಕ್ಕಂಥ ಪುಣ್ಯಾತ್ಮದಾನ, ಇವನಿಗೆ ಏನು ಮಾಡಬೇಡ ತಾಯಿ ಅಂತೇಳಿ ಹುಲಿಗ ಮರಿಗಳು ಕೂನ ಹೇಳ್ದು.
ಏನತ್ತ? ಹೌದು. ಹೊಡ. ಹೌದೌದು.
ಕೂನ ಹೇಳ್ದಾಗ ಅವಾಗ ಹುಲಿ ಹೇಳ್ತದ, ನೋಡಪ್ಪ ನೀ ಸತ್ತುಳ ಶರಣ ಮಹಾಪುರುಷ ಅದಿ, ಇವತ್ತಿನ ದಿವಸ ನಿನ್ನ ನನ್ನ ಮಕ್ಕಳ ಪ್ರಾಣ ಉಳಿಸಿದಿ, ಇಲ್ಲಿ ಯಾಕೆ ಬಂದಿದಿ, ನಿನಗೆ ಏನು ಬೇಕಾಗ್ಯದ ಅಂತೇಳಿ ಹುಲಿ ಮಾಳಪ್ಪಗೆ ಕೇಳ್ತು.
ಏನತ್ತ? ಹೌದು. ಹೌದಾ?
ಹುಲಿ ಮಾಳಪ್ಪಗೆ ಕೇಳ್ತು. ಅವಾಗ ಮಾಳಿಂಗರಾಯ ಮುತ್ತೆ ಹೇಳ್ತಾನ, ಯವ್ವ ನನ್ನ ಗುರು ನಿನ್ನ ಹಾಲು ಬೇಡನ ತಾಯಿ, ನನ್ನ ಗುರು ನಿನ್ನ ಹಾಲು ಬೇಡನ, ಹಾಲು ಒಯ್ಲಿಕ್ಕೆ ಬಂದಿನಂದಾಗ ಅವಾಗ ಹುಲಿ ಅಂತದ.
ಹೌದು. ಹೌದು, ಊಟಕ್ಕ. ಹೌದು. ಏನತ್ತ?
ಮಾಳಪ್ಪನ ಮಾತು ಕೇಳಿ ಕಬಲಾಗಿ ನಿತ್ತ ಹುಲಿ, ಮಾಳಪ್ಪನ ಮಾತು ಕೇಳಿ ಹುಲಿ ಕಬಲಾಗಿ ನಿತ್ತು ಮಾಳಿಂಗರಾಯ ಮುತ್ತೆ ಬಂಗಾರ ಗಿಂಡ್ಯಾಗ ಹಾಲು ಹಿಂಡ್ಕೊಂಡು ಬಂದ.
ಹೌದು. ಹೌದಾ?
ಹಿಂಡ್ಕೊಂಡು ಒಂದು ಮಾತು ಕೇಳ್ತಾನ, ಯವ್ವಾ ಹುಲಿ ತಾಯಿ ನಾ ಎಲ್ಲ ಹಾಲು ಹಿಂಡ್ಕೊಂಡು ಹೋಗ್ತೀನಿ, ನಾ ಎಲ್ಲ ಹಾಲು ಹಿಂಡ್ಕೊಂಡು ಹೋಗ್ತೀನಿ, ನನ್ನ ಗುರು ಕಿಡಿಗೇಡಿ ಅದಾನ, ಏನಾರೇ ಅಪ್ಪರ್ ತಿಳ್ಕೊಂಡು ಮಾಳಪ್ಪ ನೀ ಹಾಲು ಆಕಳು ತಂದಿದೋ ಏನು ಕುರಿ ತಂದಿದೋ ಏನು ಕೂನ ಇವು ಹುಲಿ ಹಾಲು ಅತ್ತಾನ ಬಾ ಅಂತೇಳಿ.
ಏನತ್ತ? ಹೌದು. ಹೌದು. ಹೌದು ಹೌದು ಹೌದು. ಹೌದು.
ಅವಾಗ ಹುಲಿಗೆ ಮಾಳಪ್ಪ ಕೇಳಿದ ಕೂಡಲೇ ಹುಲಿ ಹೇಳ್ತದ, ಯಪ್ಪ ನೀ ಏನು ವಿಚಾರ ಮಾಡಬೇಡ, ಏನು ವಿಚಾರ ಮಾಡಬೇಡ, ನನ್ನ ಎರಡು ಮಕ್ಕಳಿಗೆ ನೀ ಬಗಲಾಗ ಹೊತ್ತುವೋ, ನಾವು ಗಂಡ ಹೆಂಡತಿ ಬೆನ್ನು ಹತ್ತಿ ಬರ್ತೇವೆ ಅಂತೇಳಿ ಗಂಡು ಹುಲಿ ಹೆಣ್ಣು ಹುಲಿ ಮಾಳಪ್ಪನ ಬೆನ್ನು ಹತ್ತಿ ಬಂದ.
ಏನತ್ತ? ಹೌದು. ಹೌದಾ?
ಹೌದು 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 ಹೌದು.
ಮಾಳಪ್ಪನ ಬೆನ್ನ ಹತ್ತಿ ಬಂದು ಇಲ್ಲಿ ನನ್ನಪ್ಪ ಗುರು ಬೀರದೇವರಿಗೆ ಕೂನ ಏನಂತ ಕೇಳಿದ್ರ, ಗುರುವಿನ ಹಾಲು ಉಣಿಸದ.
ಹೌದು. ಏನ್ರಿಪ್ಪ?
ಏನು ಗುರುವಿಗೆ ಹಾಲು ಹುಲಿ ಹಾಲು ಉಣಿಸಿದ್ದ.
ಹೌದು ಹೌದು
ಹಿಂಗೆ ಇಂಥ ಪವಾಡ ಹೇಳುತ್ತಾ ಹಾಡುತ್ತಾ, ಯಾಕ ಟೈಮ್ ಭಾಳ ಆಗಿರೋದ್ರಿಂದ ಅವರೆಲ್ಲ ದೌಡ್ ಫೋನ್ ಹಚ್ಚಿದ್ರು.
ಹೌದು ಹೌದೌದು
ನಮ್ಮ ರಾತ್ರಿ ಕಾರ್ಯಕ್ರಮ ಸ್ವಲ್ಪ ಬರ್ಲಿಕ್ಕೆ ಲೇಟ್ ಆಗ್ಯದ.
ಹೌದೌದು.
ಇರ್ಲಿ ಪುಣ್ಯಾತ್ಮರೇ.
ಇರ್ಲಿ.
ಹಾಂ
ಹಾ ಬಾಬಾ
ವಾರ್ತಿ ನಿಂಬಾಳ ಗುಡ್ಡಕ್ಕ ಬ
ಗುಡ್ಡಕ್ಕೆ ಹೋಗ್ಯಾನ.
ಏ ಹುಲಿಗಾವೆ ಶೋಧ ಮಾಡ್ಯಾನ.
ಸ್ವಾದ ಮಾಡ್ಯಾನ
ಹುಲಿ ಇದು ಆಗಿತ್ತ ಮೂರ ದಿನ.
ಮೂರ ದಿನ.
ಏ ನೋಡಿ ಮಳ ಪ್ರಮಾರಿ ಹುಲಿ
ಹಾರಿ ಹುಲಿ ಬಂತು ಹಾರಿ,
ನೋಡಿ ಮಾಳಬ್ರು ಮಾರಿ ಹುಲಿ ಬಂತು ಹಾರಿ.
ನೋಡಿ ಮಾಪ್ರ ಮಾರಿ ಹುಲಿ ಬಂತು ಹಾರಿ, ತೆಗೆದು ಹೊಡೆದನ.
ನೋಡಿ ಭಂಡಾರ ತೆಗೆದು ಹೊಡೆದನ. ಪಟ್ಟಿ ಅಂಗಡಿ ಪಾರು
ಪಾರು ಇಟ್ಟಿದಿನ ದಾರು ಇಟ್ಟಿರ ಕೂಡ ಚೂರು,
ಆ ನೀ
ಬ್ರಾಂದಿ ಬೀರು ಇಟ್ಟಿಲ್ಲ ನಾ ದಾರು, ಆದಾವ ನೋಡ ಗುಡ್ಡ ಕಾಸ್ತಾರು.
ಗುರುವಚ ಚರಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವಚ ಚರಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹರಿದಾಗ ಬಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ.
ಸೆಟ್ಟಿನ ಹುಲಿ ಕೊಟ್ಟ ಸ್ಥಾನ ಮಳಿಂಗರಾಯಾಗ ಮಾಡ್ಯದ
ಶರಣ
ಏ ಮಳಿಂಗರಾಯ ತಿಳಿಸಿ ಹೇಳನ, ನನ್ನ ಗುರು ನಿನ್ನ ಹಾಲ ಬೇಡನ.
ಹೇಳನ ಹಾಲ ಬೇಡನ.
ಏ ಹುಲಿಯಾಗ್ಯದ ಕಬಲ
ಕಮಲ ಮಾಪ ಹಿಂಡನ ಹಾಲ,
ಹುಲಿ ಆಗ್ಯದ ಕಬಲ ಮಾಳಪ್ಪ ಹಿಂಡನ ಹಾಲ.
ಹುಲಿಯಾಗದ ಗಮನ ಮಾಳಪ್ಪ ಹಿಂಡನ ಹಾಲ,
ಹುಲಿ ಮಾರಿ ಬಗಲಾಗಿಡತನ.
ಬಗಲ ಗಿಡತನ
ಗುರುವಿನ ಸ್ಥಾನ ಸಿರಾಡೋಣ ಜಗದಾಗ ಉಳಸರ ಕೋನ.
ಐತಿ ಸಿರಾಡೋಣ
ಏ ಗುರುವಿನ ಸ್ಥಾನ ಐತಿ.
ಗುರುವಿನ ತಾನ ಐತಿ ಸಿರಾಡೋಣ ಜಗದಾಗ ಉಳಚರ ಕೂನ.
ಆ ಗುರುವಚ ಚರಬಟ್ಟಿ ಜಗದ ಆ ಗುರುವಚ ಚರಬಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹೊರದಾಗ ಬಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳದದ ಕೋನ.
ಗುರುವಿಗೆ ಉಣಶನ ಗೆಣ್ಣ ಉಂಡು ಹರ್ಷಾದ ಗುರು ಬೀರಣ.
ಗಿಣ್ಣ ಗುರು ಬೀರಣ.
ಏ ಅಫಜಲಪುರ ನನ್ನ ಸ್ಥಾನ, ಅಲ್ಲಿ ಎಡ್ರಾಮಿ ಸಿದ್ಧ ನೆಲದಾನ.
ನನ್ನ ಸ್ಥಾನ ಸಿದ್ಧ ನೆಲದನ.
ಏ ಮಂದಲಿ ಎಲ್ಲಣ್ಣ ಈ ಕ್ಯಾಲಿ ಬರದಾನ.
ಗಾಡಿ ಬರದಾನ
ಮಂಡಲಿ ಎಲ್ಲಣ್ಣ ಚಾಲಿ ಬರ್ದಾನ.
ಏ ಎಲ್ಲಣ್ಣ ಮಾಸ್ತರ ಈ ಕ್ಯಾಲಿ ಇಟ್ಟು ಮಸ್ತರ ಸಬ್ದಾಗ ಹಾಡ್ಯಾನ.
ಎಲ್ಲಣ ಮಾಸ್ತಾರ ಈ ಗಾಡಿ ಬರದಾನ ಸಮಯ
ಗುರುವಿನ ಗುರುವಿನ ಸ್ಥಾನ ಐತಿ ಸಿರಾಡೋಣ, ಜಗದಾಗ ಉಳಸರ ಕೋನ.
ಹಡ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಆ ಗುರುವಿನ ಸ್ಥಾನ ಐತಿ ಸಿರಾಡೋಣ.
ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಆ ಗುರುವಚಿ ಚಲಬೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವಚಿ ಚಲಬೆಟ್ಟಿ ವರ್ಷಕ್ಕೊಮ್ಮೆ ಬೆಟ್ಟಿ, ಹಾಲಿ ಹಳದಾಗ ಬಂಡಾರ ಹರಿದು ತುಮಚನ. ಆ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟರ ಕೊಡುವ ಚೋರ.
ಆ
ನೀ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಗುಟ್ಕ ಸ್ಟಾರು.
ಅದಾವು ನೋಡ.